Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ಬಂದಾಗ ಬೆಳ್ಳಿ, ಬಂಗಾರ, ವಜ್ರ, ತುಂಬ ಬೆಲೆ ಬಾಳುವಂಥ ವಸ್ತುಗಳು ತಗೊಂಡು ಬಂದರೆ ನಾವು ತುಂಬ ಚೆನ್ನಾಗಿರ್ತೀವಿ ಅಂತ ಅಂದ್ಕೊಳ್ತಾರೆ. ದುಡ್ಡು ಇರುವವರು ತಗೊಳ್ಬಹುದು. ಆದರೆ ಈ ದಿನ ಅಷ್ಟೇ ಶಕ್ತಿದಾಯಕವಾಗಿ, ಅಷ್ಟೇ ಸಂಪತ್ತನ್ನು ಕೊಡುವಂಥ, ಅಷ್ಟೇ ಅಷ್ಟೈಶ್ವರ್ಯಗಳನ್ನು ಕೊಡುವಂಥ ಒಂದು ಪುಟ್ಟದಾಗಿರುವ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ರಾತ್ರಿ ಮಾಡ್ಕೊಳ್ಬೇಕು. ದೇವರ ಮನೆ ಎಷ್ಟು ಮುಖ್ಯವಾಗಿರುತ್ತೋ ಅಡುಗೆ ಮನೆ ಅಷ್ಟೇ ಮುಖ್ಯವಾಗಿರುತ್ತೆ. ಮನೆಯ ಗೃಹಿಣಿ, ಮಹಾ ಮನೆಯ ಹೆಣ್ಮಕ್ಳು ಸದಾಕಾಲ ಜಾಸ್ತಿ ಸಮಯವನ್ನು ಕಳೆಯುವಂಥದ್ದು ಅಡುಗೆ ಮನೆ. ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿ ದಿನವನ್ನು ಕಳೆಯೋದಕ್ಕೆ, ಅವರ ಕೆಲಸಗಳಲ್ಲಿ ಅವರು ಚೆನ್ನಾಗಿ ಒಂದು ಇರೋದಕ್ಕೆ, ಆರೋಗ್ಯವಾಗಿರೋದಕ್ಕೆ ಅಡುಗೆ ಮನೆಯಲ್ಲಿ ಗೃಹಿಣಿಯರು ಮಾಡುವಂಥ ಕೆಲಸ, ಮಾಡುವಂಥ ಅಡಿಗೆ ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗಿ ಇರುತ್ತೆ. ಅನ್ನಪೂರ್ಣೇಶ್ವರಿ ಸದಾಕಾಲ ನಮ್ಮ ಮನೆಯಲ್ಲಿದ್ದಾಗ, ದವಸ ಧಾನ್ಯಗಳು ಅನ್ನೋದು ಇದ್ದಾಗ ಸಿರಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಅಕ್ಷಯ ತೃತೀಯ ದಿನ ಅದಕ್ಕೋಸ್ಕರನೇ ದಾನ ಧರ್ಮ ಮಾಡ್ಕೊಳ್ಳಿ, ಪುಟ್ಟದಾಗಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಯಾರಿಗಾದರೂ ಏನೋ ನಿಮ್ಮ ಕೈಯಾರ ಸಹಾಯವನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ನಾವು ಮಾತ್ರ ಸಂತೋಷವಾಗಿರಬೇಕು, ಆ ಥರ ಎಲ್ಲ ನಾವು ಯಾವತ್ತೂ ಅಷ್ಟೇ ಯೋಚನೆ ಮಾಡಬಾರ್ದು. ನಿಸ್ವಾರ್ಥವಾಗಿ ನಾವು ಯೋಚನೆ ಮಾಡಬೇಕು. ಒಂದು ಹತ್ತು ಜನಕ್ಕೆ, ಒಂದಿಬ್ಬರಿಗೆ, ಕನಿಷ್ಠ ಪಕ್ಷ ಇನ್ನೊಬ್ರಿಗಾದ್ರೂ ನಮ್ಮಿಂದ ಒಳ್ಳೆಯದಾಗುತ್ತೆ, ಆ ದಿನ ಖುಷಿಯಾಗಿರ್ತಾರೆ ಅಂದರೆ ಅದಕ್ಕೆ ಪ್ರಯತ್ನ ಪಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸೋದ್ರಲ್ಲಿ ನಮಗೆ ಎಷ್ಟು ಖುಷಿ ಇರುತ್ತೆ, ಎಷ್ಟು ನೆಮ್ಮದಿ ಇರುತ್ತೆ ಅನ್ನೋದು. ಯಾ ಎಲ್ಲ ಸಮಯಗಳಲ್ಲೂ ಕೂಡ, ಎಲ್ಲ ಕಷ್ಟಗಳಿಗೂ ಕೂಡ ನಾವು ಕೆಲವೊಂದು ಬಾರಿ ಸ್ಪಂದಿಸೋದಕ್ಕಾಗೋದಿಲ್ಲ. ಆದರೆ ಈ ಥರ ವಿಶೇಷ ದಿನಗಳಲ್ಲಾದ್ರೂ ಒಂದಷ್ಟು ಸಮಯವನ್ನು ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಸ್ವಲ್ಪ ನೀವು ಅಕ್ಕಪಕ್ಕದಲ್ಲಿ ಯಾರಿಗೆ ಆ ಒಂದು ನಿರ್ಗತಿಕರು ಇರ್ತಾರಲ್ವ, ಅವ್ರಿಗೆ ಒಂದು ದಾನ ಧರ್ಮ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೇಳ್ಕೊಡ್ಸಿ ಹೇಳ್ಕೊಡಿ, ಅವ್ರ ಕೈಯಲ್ಲಿ ಕೊಡಿಸಿ, ಅವರು ಅದನ್ನೇ ಫಾಲೋ ಮಾಡ್ತಾರೆ. ನಾವು ಮಾಡೋದನ್ನು ಅವ್ರು ಕಲ್ತ್ಕೊಳ್ತಾರೆ. ಅಕ್ಷಯ ತೃತೀಯ ಅಂದರೆ ಬರೀ ನಾವು ಮಾತ್ರ ಬೆಳ್ಳಿ ಬಂಗಾರ ಇದನ್ನೆಲ್ಲ ತಗೊಂಡು ಬಂದು ಮನೆಯಲ್ಲಿ ಬಚ್ಚಿಟ್ಕೊಂಡ್ರೆ ನಮಗೆ ಐಶ್ವರ್ಯ ವೃದ್ಧಿ ಆಗೋದಿಲ್ಲ. ಆದರೆ ನಾವು ಮಾಡುವಂಥ ಕೆಲಸಗಳು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಹಾಲಕ್ಷ್ಮಿ ಎಲ್ಲಿ ಇರ್ತಾಳೆ ನೋಡಿ, ಅಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ. ಜ್ಯೇಷ್ಠಾದೇವಿ ಬಂದು ಮನೆಯಲ್ಲಿ ಜಾಸ್ತಿ ಎಲ್ಲಿರ್ತಾರೆ ಅಂದರೆ ಅಡುಗೆ ಮನೆಯಲ್ಲಿ ಇರ್ತಾರೆ. ಅಡುಗೆ ಮನೆಯಲ್ಲಿ ಯಾಕೆ ಇರ್ತಾರೆ? ಮುಸುರೆ ಬಟ್ಟೆಗಳನ್ನ ಅಲ್ಲೇ ಇಟ್ಟಿರ್ತಾರೆ, ಪಾತ್ರೆಗಳನ್ನು ಅಲ್ಲೇ ಇಟ್ಟಿರ್ತಾರೆ. ರಾತ್ರಿ ಸಮಯ ಕಿಚನನ್ನು ಒಂದು ಕ್ಲೀನ್ ಮಾಡಿರೋದಿಲ್ಲ, ಸಿಂಕ್ ತುಂಬ ಪಾತ್ರೆಗಳನ್ನು ತುಂಬಿಸಿಟ್ಟಿರ್ತಾರೆ, ಹೆಂಗಂದರೆ ಹಂಗೆ ಬಿಸಾಕಿರ್ತಾರೆ. ಪದೇ ಪದೇ ಅವ್ರ ಮನೆಯಲ್ಲಿ ಹಾಲು ಉಕ್ಕುತ್ತಾನೆ ಇರುತ್ತೆ, ಪಾತ್ರೆಗಳು ಸೀದೋಗ್ತಾನೆ ಇರುತ್ತೆ. ಅಂದರೆ ಅಡುಗೆ ಮಾಡಿದಾಗ ಏನೋ ಒಂದು ಒಂಥರ ಸ್ಮೆಲ್ ಇರುತ್ತೆ, ಬೇಗ ಅನ್ನ ಅಲಸೋಗುತ್ತೆ, ಯಾರು ಬಂದರೂ ತಿನ್ನಿ ಅನ್ನುವ ಮಾತು ಬರೋದಿಲ್ಲ. ಇವ್ರ ಮನೆಗೆ ಬಂದರೆ ಒಂಥರ ಚೆನ್ನಾಗಿರೋದಿಲ್ಲ, ಬೇಗ ಹೋಗ್ಬಿಡ್ಬೇಕು ಅನ್ನೋ ಥರ ಮನಸ್ಸು ಒಂಥರ ಕಾಡ್ತಾ ಇರುತ್ತೆ ಯಾರಾದರೂ ಬಂದಾಗ. ಇದೆಲ್ಲವೂ ಕೂಡ ಜ್ಯೇಷ್ಠಾದೇವಿ ಇದ್ದಾಗ ಆಗುವಂಥ ಒಂದು ಘಟನೆಗಳು. ಇದನ್ನು ನಾವು ಹೋಗ್ಲಾಡ್ಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಅಡುಗೆ ಮನೆಯಲ್ಲಿ ಯಾರು ಗೃಹಿಣಿಯರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಅವರ ಮನೆಯಲ್ಲಿರುವಂಥ ಯಜಮಾನನಿಗೆ ತುಂಬ ಚೆನ್ನಾಗಿ ಆದಾಯ ಹೆಚ್ಚಾಗುತ್ತೆ. ಆದಾಯ ಹೆಚ್ಚಾದಾಗ ಅವ್ರ ಸಂಸಾರದಲ್ಲಿ ಎಲ್ಲವೂ ಸುಖ ಸಂತೋಷ ಅನ್ನೋದು ನೆಲೆಸುತ್ತೆ. ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಮಕ್ಕಳಿಗಿರಬಹುದು, ಮನೆಗಿರಬಹುದು, ಒಂದು ಮೆಡಿಕಲ್ಗೆ ಇರಬಹುದು, ಏನೇ ಒಂದು ಮಾಡ್ಕೊಳ್ಬೇಕು ಅಂದರೂ, ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಂದರೂ, ಒಂದು ಕಷ್ಟಕ್ಕಾದರೂ ಯಾವುದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಅದಕ್ಕೋಸ್ಕರ ದುಡ್ಡನ್ನು ನಾವು ಯಾವ ಥರ ಗಳಿಸ್ಕೊಳ್ಬೇಕು, ದುಡ್ಡಿನ ಆಕರ್ಷಣೆ ಯಾವ ಥರ ಆಗುತ್ತೆ, ದುಡ್ಡನ್ನು ಒಂದು ಸೆಳೆತ ಅದು ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಲಕ್ಷ್ಮೀ ದೇವಿಯನ್ನು ಪ್ರಸನ್ನಗೊಳಿಸೋದಕ್ಕೆ ಈ ಪರಿಹಾರಗಳನ್ನು ಬಹಳ ಮುಖ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಕೆಲಸಗಳಿಗೆ ಹೋಗಿರ್ತಾರೆ, ಸಂಜೆ ಬರುವಾಗ ಕೂಡ ನೀವು ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಹುದು. ಅಂದರೆ ಎಲ್ಲ ವಸ್ತುಗಳನ್ನು ಕೊಂಡ್ಕೊಂಡು ಬರಬೇಕಾ ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ನಿಮಗೆ ಒಂದು ನೀವು ಗ್ರಾಸರೀಸ್ ತಗೊಂಡು ಬರ್ತೀರಲ್ವ, ಅದೇ ಥರ ಅಂತ ನಿಮಗೆ ಶಕ್ತಿಯ ಅನುಸಾರ ತಗೊಂಡು ಬಂದರೆ ಇದು ವ್ಯರ್ಥ ಆಗೋದಿಲ್ಲ, ನಿಮ್ಮ ಮನೆಗೆ ಯೂಸ್ ಆಗುತ್ತೆ, ಎಲ್ಲೂ ವೇಸ್ಟ್ ಆಗೋದಿಲ್ಲ. ಈ ದಿನ ಪರಿಹಾರವನ್ನು ಮಾಡ್ದಂಗೂ ಇರುತ್ತೆ, ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದಂಗೂ ಇರುತ್ತೆ. ಇಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ. ಕನಿಷ್ಠ ಪಕ್ಷ ನೀವೆಲ್ಲ ತಗೊಂಡು ಬರೋದಕ್ಕಾಗಲಿಲ್ಲ ಅಂದರೂ ಯಾವುದಾದ್ರೂ ಒಂದಾದರೂ ನಿಮಗೆ ಯೂಸ್ ಆಗುವಂಥದ್ದನ್ನು ತಗೊಂಡು ಬನ್ನಿ. ಕಬ್ಬಿಣದ ವಸ್ತುಗಳನ್ನು ಮಾತ್ರ ಅಕ್ಷಯ ತೃತೀಯ ದಿನ ಕೊಂಡುಕೊಂಡು ಬರಬೇಡಿ ಮನೆಗೆ. ಕಷ್ಟಗಳು ಜಾಸ್ತಿ, ಇನ್ನೂ ನಮಗಿರುವಂಥ ಕಷ್ಟಗಳು ದುಪ್ಪಟ್ಟಾಗುತ್ತೆ. ಈ ದಿನ ನಿಮ್ಮ ಯೋಚನೆ ತುಂಬ ಚೆನ್ನಾಗಿರಬೇಕು. ಯಾರಿಗೆ ಒಡವೆಗಳು ತಗೊಳ್ಳೇಬೇಕು ಅಂತ ಇರುತ್ತೆ ಪಾಪ ಮನಸ್ಸಿಗೆ, ಅಂತಹವರು ಕಾಸಿರೋದಿಲ್ಲ, ಅವರು ಲಕ್ಷ್ಮೀ ದೇವಿಗೆ ನೀವು ಕುಂಕುಮಾರ್ಚನೆ ಮಾಡಿ ನೂರ ಎಂಟು ಹೂಗಳನ್ನು ಇಟ್ಟು ಆ ತಾಯಿಗೆ ಅಭಿಷೇಕವನ್ನು ಮಾಡಿ, ಈ ಥರ ಏನು ನಿಮ್ಮ ಕೈಯಲ್ಲಾಗುತ್ತೋ ಅದನ್ನು ಮಾಡಿ ಲಕ್ಷ್ಮೀದೇವಿಯ ಅಷ್ಟೋತ್ತರ ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ಕೇಳಿ, ಒಂದು ಮೊಬೈಲಲ್ಲೋ ಅಥವಾ ಟಿ ವಿಯಲ್ಲೋ ಇಟ್ಬಿಟ್ಟು ನೀವು ಕೇಳಬಹುದು. ಈ ಥರ ಒಂದು ದೈವಿಕ ಭಾವ ಮನೆಯಲ್ಲಿ ಜಾಸ್ತಿ ಆಗೋದಕ್ಕೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡು ರಾತ್ರಿ ಇನ್ನು ನಾವು ಮಲಗುವ ಸಮಯಕ್ಕೆ ಸುಮಾರು ಜನಕ್ಕೆ ನಾನು ಹೇಳಿದೆ, ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದಕ್ಕೆ ಒಂದು ಸಮಯ ಇರೋದಿಲ್ವೋ ಮತ್ತೊಂದು ಏನೋ ಒಂದು ರೀಸನ್ ಹೇಳ್ತಾರೆ. ಆದರೆ ಪ್ರತಿನಿತ್ಯ ರಾತ್ರಿ ಮಾತ್ರ ನೀವು ಮ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಮಲಗಿ. ಈ ಥರ ಸಿಂಪಲ್ಲಾಗಿ ಮನೆ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ. ಅದರ ಜೊತೆ ಸ್ಟೌವ್ ಕೆಳಗಡೆ ಆ ಒಂದು ಅಗ್ನಿದೇವರಿಗೆ ನಾವು ಒಂದು ಪರಿಹಾರವನ್ನು, ಏಕೆಂದರೆ ಇದರಲ್ಲಿ ನಾವು ಪ್ರಸಾದ ಮಾಡ್ತೀವಿ. ಪ್ರತಿನಿತ್ಯ ಮನೆಯಲ್ಲಿರುವಂಥ ಸದಸ್ಯರಿಗೆ ಅಡುಗೆಯನ್ನು ಮಾಡುವಂಥ ಒಂದು ಆಗ್ನೇಯ ಮೂಲೆಯಲ್ಲಿರುವಂಥ ಒಲೆಯ ಕೆಳಗಡೆ ಮಾಡಿಕೊಳ್ಳುವಂಥದ್ದು. ಅಂದರೆ ಒಲೆ ಅಂದರೆ ಸ್ಟೌವು, ಈ ಥರ ಮಾಡ್ಕೊಳ್ಳಿ. ಸ್ಟೌವ್ ಕೆಳಗಡೆ ಇಡಿ. ಇದನ್ನೆಲ್ಲ ಇಟ್ಟರೆ ಕೆಳಗಡೆ ನಮಗೇನು ಡೇಂಜರ್ ಆಗೋದಿಲ್ಲ. ಇದು ತುಂಬಾ ನಮಗೆ ಕಾಣದೇ ಇರುವ ಕೆಟ್ಟ ದೃಷ್ಟಿಗಳು ಅನ್ನೋದಿರುತ್ತಲ್ವ, ಕೆಟ್ಟ ಶಕ್ತಿಗಳು, ಅದೆಲ್ಲವೂ ಕೂಡ ಅಬ್ಸರ್ವ್ ಮಾಡುತ್ತೆ. ಸಕ್ಕರೆ ಒಂದು ಪ್ಲೇಟಲ್ಲಿ ಒಂದಿಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ, ಕುಂಕುಮ, ಸಾಸಿವೆಯನ್ನು ಅಡುಗೆಗೆ ಬಳಸುವಂಥದ್ದನ್ನು ಮಾತ್ರ ತಗೊಳ್ಳಿ. ಎರಡು ರೂಪಾಯಿ ಕಾಯಿನನ್ನು ತಗೊಳ್ಳಿ. ಮೊಗ್ಗಿರಬೇಕು ಲವಂಗ, ಅದನ್ನು ನೋಡಿ ತಗೊಳ್ಳಿ. ಇದೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ಒಂದು ಸಂಕೇತ. ಆ ತಾಯಿಯನ್ನು ನಮ್ಮ ಮನೆಗೆ ನಾವು ಒಂದು ಕರ್ಕೊಂಡು ಬರೋದಕ್ಕೆ ಈ ಪರಿಹಾರಗಳು. ಇನ್ನು ಸಾಸಿವೆ ಅನ್ನೋದು ಏನೇ ಒಂದು ಕೆಟ್ಟದ್ದು ನಮ್ಮ ಮನೆಯಲ್ಲಿ ಇದ್ದರೆ, ಕೆಟ್ಟ ಶಕ್ತಿಗಳು ಪ್ರಭಾವ ಅನ್ನೋದಿದ್ದಾಗ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದಲ್ಲ ಒಂದು ಜಗಳ ಆಗ್ತಾನೆ ಇರುತ್ತೆ. ಗಂಡ ಹೆಂಡ್ತಿ ಮಾತಾಡೋದೇ ಇಲ್ಲ, ನೀವು ನೋಡಬಹುದು. ಸುಮಾರು ಯಾವಾಗಲೂ ಜಗಳ ಆದರೆ ಜಗಳ ಆಗ್ತಾ ಇರುತ್ತೆ, ಇಲ್ಲಾಂದರೆ ಮೌನವಾಗಿ ಇರ್ತಾರೆ. ಸಂತೋಷ ಅನ್ನೋದು ಇರೋದಿಲ್ಲ ಮನೆಯಲ್ಲಿ. ಅದನ್ನು ನೋಡ್ತಾ ಮಕ್ಕಳು ಕೂಡ ಬೆಳೀತಾ ಇರ್ತಾರೆ. ಆ ಮನೆಯಲ್ಲಿ ಏನಕ್ಕೂ ಕೂಡ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಈ ಥರ ಇರಬೇಕಾದ್ರೆ ಕಷ್ಟಗಳು ಇನ್ನೂ ಜಾಸ್ತಿ ಆಗುತ್ತೆ. ಈ ಒಳ್ಳೆಯ ದಿನಗಳಲ್ಲಿ ಇದನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಅದನ್ನು ತೆಗೆದು ಯಾರು ತುಳಿದೇ ಇರುವ ಕಡೆ ಹಾಕಿ ಎರ ಎರಡು ರೂಪಾಯಿಯನ್ನು ನೀವು ಉಂಡಿಯಲ್ಲಿ ಹಾಕ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಏನಾದರೂ ಇಟ್ಟಿರ್ತೀರಲ್ವ, ಅದರಲ್ಲಿ ಹಾಕ್ಕೊಳ್ಬಹುದು. ಇಷ್ಟೇ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ.